ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರ ಮಾಧ್ಯಮ ಮಿತ್ರರೇ ಮತ್ತು ನಮ್ಮ ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬ ಸದಸ್ಯರೇ ಗೆಳೆಯರೇ ಒಂದು ಫಾರ್ಟಿ ಫೈವ್ ಅನ್ನೋ ಸಿನಿಮಾ ನಿಮಗೆಲ್ಲ ಗೊತ್ತಿದೆ ಈಗಾಗಲೇ ಒಂದು ದೊಡ್ಡ ಸಂಚಲನ ಉಂಟು ಮಾಡ್ತಾ ಇದೆ ಯಾಕೆ ಅಂತಂದರೆ ಇಡೀ ಭಾರತದ ಭಾರತದ ಚಿತ್ರರಂಗ ಒಂದು ಕರ್ನಾಟಕದ ಚಿತ್ರರಂಗದ ಹತ್ರ ಒಂದು ತಿರುಗಿ ನೋಡೋದು ಯಾಕೆ ಅಂತಂದರೆ ಮೂರು ಜನ ಹೀರೋಸ್ ಅದು ಮೂರ್ ಸಿನಿಮಾ ಅಲ್ಲ ಒಂದೇ ಸಿನಿಮಾ ಸೇರಿ ಮಾಡ್ತಾ ಇರೋದು ಇಡೀ ಚಿತ್ರರಂಗದವರು ಶಾಕ್ ಇಂದ ನೋಡ್ತಾರೆ ಯಾಕೆಂತಂದ್ರೆ ಮೂರ್ ಜನ ಹೀರೋಗಳನ್ನ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಸೇರಿಸೋದು ತುಂಬಾ ಕಷ್ಟ ಅಂತದ್ರಲ್ಲಿ ಅರ್ಜುನ್ ಜನ್ಯಾ ಅವರು ಮತ್ತು ಮುಖ್ಯವಾಗಿ ನಮ್ಮ ರಮೇಶ್ ರೆಡ್ಡಿ ಅವರು ಮೂರ್ ಜನ ದೊಡ್ಡ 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 ಸೂಪರ್ ಸ್ಟಾರ್ಸ್ ನ ಸೇರಿಸಿರೋದು ಅದು ಉಪ್ಪಿ ಸರ್ ರಾಜೀರ್ ಶೆಟ್ಟಿ ಮತ್ತು ನಮ್ಮ ಶಿವಣ್ಣ ಅವ್ರು ಮೂರು ಜನ ಸೇರಿ ಮಾಡ್ತಾ ಇರೋ ಸಿನಿಮಾ ಇವತ್ತು ಇಡೀ ಚಿತ್ರರಂಗ ಭಾರತದ ಚಿತ್ರರಂಗ ನಮ್ಮ ಕನ್ನಡ ಚಿತ್ರ ಕಡೆ ತಿರುಗಿ ನೋಡ್ರ ಹಾಗೆ ಮಾಡಿರ ಸರ್ ಉಪ್ಪಿ ಸರ್ ಇಲ್ಲಿದ್ದಾರೆ ನಮ್ಮ ಜೊತೆ ದೊಡ್ಡ ದೊಡ್ಡ ಸಾಹಸಗಳನ್ನ ಮಾಡಿರೋದು ಈ ಮೂರು ಜನ ಹೀರೋ ಸೇರಿರೋದು ಮುಂಚೂರು ಇರೋದಂಗೆ ನೂರು ಕೋಟಿ ಅಲ್ಲ ಇನ್ನೂರು ಕೋಟಿ ಅಲ್ಲ ಸಾವಿರ ಕೋಟಿ ಮಾಡೋದಕ್ಕೆ ಮಾಡೋದ್ರಲ್ಲಿ ಯಾರೇ ಸಂಶಯ ಇಲ್ಲ ಆತರ ಒಂದು ಸಾಹಸ ಮಾಡಿರೋದು ನಮ್ಮ ರಮೇಶ್ ರೆಡ್ಡಿ ಅವರು ರಮೇಶ್ ರೆಡ್ಡಿ ಅವರು ನಿಮಗೆ ಗೊತ್ತಿದೆ ಇವತ್ತು ಒಂದು ನಮ್ಮ ಕನ್ನಡ ಚಿತ್ರರಂಗದ ನಾಲ್ಕು ಸ್ತಂಭ ಒಂದು ಕೆ ಬಿ ಎನ್ ಸಾರು ಒಂದು ಹೊಂಬಾಳೆ ಒಂದು ಕೆ ಆರ್ ಜಿ ಮತ್ತು ರಮೇಶ್ ರೆಡ್ಡಿ ನಮ್ಮ ಕನ್ನಡ ಚಿತ್ರರಂಗದ ನಾಲ್ಕು ಬಲವಾದ ಸ್ತಂಭ ಇವತ್ತಿರೋದು ಅದರಲ್ಲಿ ಇವತ್ತು ನಮ್ಮ ಜೊತೆಗಿರೋದು ಕೆ ವಿ ಎನ್ ಅವರು ಇದ್ದಾರೆ ರಮೇಶ್ ರೆಡ್ಡಿ ಅವರು ಇದ್ದಾರೆ ರಮೇಶ್ ರೆಡ್ಡಿ ಅವರಂತೂ ಒಂದು ಗಾರೆ ಕೆಲಸ ಮಾಡಿಕೊಂಡು ಬೆವಳು ಸುರಿಸಿ ಕೆಲಸ ಮಾಡಿ ಇವತ್ತು ಒಂದು ಇಡೀ ಭಾರತದ ಚಿತ್ರರಂಗದಲ್ಲೇ ಈ ತರ ಒಂದು ದೊಡ್ಡ ಸಿನಿಮಾ ಯಾಕೆಂದ್ರೆ ನಾನು ಯಾಕೆ ಇಷ್ಟೊಂದು ಹೂಳ್ತಾ ಇದ್ದೀನಿ ಅಂದ್ರೆ ಕೆಲವು ತುಣುಕುಗಳು ತೋರಿಸಿದಾರೆ ಅದ್ಭುತವಾಗಿ ಮೂಡ್ಬಂದಿದೆ ಅದು ಯಾವ ತರ ಒಂದು ವಿ ಎಫ್ ಎಕ್ಸ್ ಮಾಡ್ತಾ ಇದಾರೆ ಅಂದ್ರೆ ನನಗೆ ಶಾಕ್ ಆಯ್ತು ಯಾಕೆಂದ್ರೆ ಒಂದು ಆಕ್ಷನ್ ಮಾಡಿದ್ದಾರೆ ಉಪ್ಪಿ ಸರ್ ಮತ್ತು ಶಿವಣ್ಣ ಸರ್ ಆ ಕ್ಲಿಪ್ಪಿಂಗ್ಸ್ ಕ್ಯಾನಡಾದ ವಿ ಎಫ್ ಎಕ್ಸ್ ಕಂಪನಿ ಹಾಲಿವುಡ್ ಸಂಸ್ಥೆ ಮಾಡರಂತ ಸಂಸ್ಥೆ ಇವತ್ತು ಫಾರ್ಟಿ ಸಿನಿಮಾ ಮಾಡ್ತಾ ಇರೋದು ಅದರಲ್ಲಿ ನೀವು ಕಲ್ಪನೆ ಮಾಡ್ಕೊಳ್ಳಿ ಯಾವ ತರ ಒಂದು ಬಜೆಟ್ನ ಇದು ಅಂತ ಯಾರು ಆ ಕಂಪನಿಗೆ ಕಡೆ ಒಂದು ಒಂದು ಸಣ್ಣ ಕೆಲಸ ಮಾಡಿಸ್ಕೊಳ್ಳಾಗಲ್ಲ ಅಂತ ಇಷ್ಟು ದೊಡ್ಡ ದೊಡ್ಡ ರವಿ ವರ್ಮ ಅವರು ಆ ಒಂದು ವಿ ಎಫ್ ಎಕ್ಸ್ ಸಿ ಜ್ಯಾನೆಡಿಯನ್ ಕಂಪನಿಯಲ್ಲಿ ಮಾಡಿಸಿ ಇಲ್ಲಿ ಬಂದಿರೋದು ಒಂದು ಶಿವಣ್ಣ ಮತ್ತು ಉಪ್ಪಿ ಸರ್ನ ಒಂದು ವಿಭಿನ್ನವಾದ ಪಾತ್ರಗಳಲ್ಲಿ ನೋಡ್ಬೋದು ಮತ್ತು ಅದಕ್ಕಿಂತ ವಿಭಿನ್ನ ಪಾತ್ರ ನಮ್ಮ ರಾಜ್ ಶಿರ್ಡಿ ಶೆಟ್ಟಿ ಪ್ರತಿಯೊಂದು ಸಿನಿಮಾಗಳಲ್ಲೂ ಒಂದು ಎಕ್ಸ್ಪೆರಿಮೆಂಟ್ಸ್ಗಳು ಮಾಡ್ತಾ ಇರೋದು ಅವ್ರದೇ ಅಂತ ಒಂದು ಸ್ನಾನ ಮಾಡೋ ರಾಜೀವ್ ಶೆಟ್ಟಿನು ಅದ್ಭುತವಾಗಿ ಮಾಡಿದ್ದಾರೆ ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಕನ್ನಡದ ಆಸ್ತಿ ನಮ್ಮ ಅರ್ಜುನ್ ಜನ್ಯ ಸಂಗೀತದಲ್ಲಂತೂ ಒಂದೊಂದು ಸಾಂಗ್ಗಳು ಹಿಟ್ ಕೊಟ್ಟು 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 ಒಂದೊಂದು ಸಿನಿಮಾ ಒಂದೊಂದು ಸಾಂಗ್ಸ್ನು ಅದ್ಭುತ ಒಂದೊಂದು ದೊಡ್ಡ ಇವತ್ತು ತಾಡಿಯ ಕಂಪನಿಗಳು ಭಾರತದ ಒಂದು ದೊಡ್ಡ ದೊಡ್ಡ ಕಂಪನಿ ಆಗಿ ಮಾಡೋ ಅಂಥದ್ದು ಒಂದು ಅಳಿದು ಸೇವೆ ಅಂತ ಹೇಳಲ್ಲ ದೊಡ್ಡ ದೊಡ್ಡ ಸಾಹಸ ಮಾಡೋಂಥ ಅರ್ಜುನ್ ಜನ್ಯ ಅವರು ಅವರು ಇಷ್ಟು ದೊಡ್ಡ ನಿರ್ದೇಶಕರಾಗಿ ಈ ತರ ಎಕ್ಸ್ಪಿರಿಮೆಂಟ್ ಮಾಡಿದಾರೆ ಅಂದ್ರೆ ನನಗೆ ಶಾಕ್ ಆಯ್ತು ದೊಡ್ಡ ಬಜೆಟ್ನ ಸಿನಿಮಾ ನೀವೆಲ್ಲ ಸಪೋರ್ಟ್ ಮಾಡಬೇಕು ಯಾಕೆ ಅಂತಂದ್ರೆ ಇದು ಬರೀ ಕರ್ನಾಟಕ ಸಿನಿಮಾ ಅಲ್ಲ ಭಾರತದ ಸಿನಿಮಾ ಮತ್ತು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು ಹೆಮ್ಮೆ ಪಡುವಂತ ಒಂದು ಸಿನಿಮಾ ಕಂಗ್ರಾಚುಲೇಷನ್ ಸರ್ ಮತ್ತು ಇವತ್ತು ನಮ್ಮ ಜೊತೆ ಇವತ್ತು ಬಂದು ಟೀಸರ್ ಲಾಂಚ್ ಮಾಡ್ತಾ ಇದ್ದಾರೆ ನಮ್ಮ ರಾಮ್ಲಿಂಗ ರೆಡ್ಡಿ ಸರ್ ನಾನು ಅವ್ರ ಕಾನ್ಸ್ಟಿಟೆನ್ಸಿಲೇ ಇರೋದು ಒಂದು ಅದ್ಭುತವಾದ ಡೆವಲಪ್ಮೆಂಟ್ ಮಾಡಿ ಆ ಕಾನ್ಸ್ಟೆನ್ಸಿನ ಒಂದು ಮಾಡಲ್ ಕಾನ್ಸ್ಟೆನ್ಸಿ ಮಾಡಿದ್ದಾರೆ ನಮ್ಮ ಬಿ ಟಿ ಎಂ ದೇಔಟ್ ನ ಪ್ರತಿಯೊಂದು ರೋಡ್ ಒಂದು ಫಾರಿನ್ ರೋಡ್ಸ್ ಇದೆ ಪ್ರತಿಯೊಂದು ಪಾರ್ಕ್ಗಳು ಕೂಡ ಅದ್ಭುತವಾಗಿ ಎಂಜಾಯ್ ಮಾಡ್ಬೋದು ಆ ತರ ಒಂದು ಕಾನ್ಸ್ಟೆನ್ಸಿ ನೀವು ಡೆವಲಪ್ ಮಾಡಿ ಯಾರೇ ಮಾಡ್ಬೋದು ಫೋನು ಸಾಮಾನ್ಯರಲ್ಲಿ ಸಾಮಾನ್ಯರು ಫೋನ್ ಮಾಡಿದ್ರೆ ಸ್ವತಃ ಅವ್ರು ಪಿ ಇಲ್ಲ ಅವರೇ ಎತ್ಕೊಂಡು ಆನ್ಸರ್ ಮಾಡ್ತಾರೆ ಇವಾಗಲೂ ಎಲ್ಲಿದ್ದೀರಾ ಸರ್ ಅಂದ್ರೆ ಅವರೇ ಕಾರ್ಯಕ್ರಮದಲ್ಲಿ ಫೋನ್ ತಗೊಂಡು ನಾನು ಹತ್ತು ನಿಮಿಷ ಬರ್ತಾ ಇದೀನಿ ಸರ್ ಅಂತಂದ್ರು ಸರ್ ನೀವು ಅದು ನಿಜವಾದ ರಾಜಕಾರಣಿಯ ಒಂದು ದೊಡ್ಡ ಒಂದು ಸಕ್ಸಸ್ ಯಶಸ್ಸು ಅಂದ್ರೆ ಸಾಮಾನ್ಯರಿಗೆ ಸಿಗುವಂತ ಒಬ್ಬ ರಾಜಕಾರಣಿ ಅದಕ್ಕೆ ಇವತ್ತು ನಲವತ್ತು ವರ್ಷ ಆಯ್ತಾ ಸರ್ ನೀವು ರಾಜಕಾರಣಕ್ಕೆ ಬಂದು ಅದಕ್ಕಿಂತ ಜಾಸ್ತಿ ಆಯ್ತು ಅನ್ಸುತ್ತೆ ಯಾಕಂದ್ರೆ ನಾನು ತುಂಟಾಟ ಮಾಡಿದಾಗ ಜಯನಗರ್ ಕಾನ್ಸ್ಟಿಟ್ಯೂನ್ಸಿ ಎಂ ಎಲ್ ಆಗಿದೆ ಅವಾಗ ಕರೆಸಿ ಒಬ್ಬ ಯುವ ಪ್ರತಿಭೆ ಯುವ ನಿರ್ದೇಶಕರಿಗೆ ಸನ್ಮಾನ ಮಾಡಿದ್ರು ಅವತ್ತು ಇವತ್ತು ನಮ್ಮ ಜೊತೆಗೆ ಬಂದು ಈಗ ಒಂದು ಟೀಸರ್ ನ ಲಾಂಚ್ ಮಾಡ್ತಾ ಇರೋದು ತುಂಬಾ ಧನ್ಯವಾದಗಳು ಸರ್ ನಮ್ಮ ಜೊತೆ ಸಂಜಯ್ ಗೌಡ ಇದಾರೆ ಯುವ ರಾಜಕಾರಣಿ ನಮ್ಮ ಭವಿಷ್ಯದ ನಾಯಕ ಅಂತ ಹೇಳ್ಬೋದು ಥ್ಯಾಂಕ್ ಯು ಎವ್ರಿಬಡಿ ಆ್ಯಂಡ್ ಥ್ಯಾಂಕ್ ಯು ಫಾರ್ ಕಾಲಿಂಗ್ ಮೀ ಆ್ಯಂಡ್ ಒಂದು ರೇರ್ ಒಂದು ಕಾಂಬಿನೇಷನ್ ಇದೆ ಇಲ್ಲಿ ಅರ್ಜುನ್ ಜನಿ ಆದತೆ ಯಾವಾಗಲೂ ಸೇರಿದ್ರೆ ಅನುಶ್ರೀ ಅವರು ಅದು ಡೆಫಿನೆಟ್ಲಿ ಸೂಪರ್ ಇಟ್ ಕಾರ್ಯಕ್ರಮ ಇರ್ಬೋದು ಸಿನಿಮಾ ಇರ್ಬೋದು ಡೆಫಿನೆಟ್ಲಿ ಅನುಶ್ರೀ ಥ್ಯಾಂಕ್ ಯು ಫಾರ್ ಗ್ರೆಸಿಂಗ್ ದಿ ಸಜೇಷನ್ ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು